ಬರ್ತಾ ಇದೆ, ಬನ್ನಿ ನೋಡೋಣ. Shivamogga ದ ಏರ್ಪೋರ್ಟ್ಗೆ ಬರೋಬ್ಬರಿ 20 ಲಕ್ಷ ದಂಡವನ್ನ ಹಾಕಲಾಗಿದೆ. ಸುರಕ್ಷತಾ ನಿಯಮ ಪಾಲನೆ ಮಾಡದ ಹಿನ್ನೆಲೆಯಲ್ಲಿ DGCAನಿಂದ 20 ಲಕ್ಷ ಪೆನಾಲ್ಟಿ ಹಾಕಲಾಗಿದೆ. ಸೆಪ್ಟೆಂಬರ್ 27ರಂದು ಈ ದಂಡವನ್ನ DGCAನ ನಿರ್ದೇಶಕರಾದ CM Pandey ಅವರು ವಿಧಿಸಿದ್ದಾರೆ. 1937ರ ಏರ್ ಕ್ರಾಫ್ಟ್ ರೂಲ್ಸ್ ಪ್ರಕಾರ ಈ ದಂಡ ಹಾಕಲಾಗಿದೆ. 30 ದಿನಗಳ ಒಳಗೆ ಈ ದಂಡವನ್ನ KSIIDC ತುಂಬಬೇಕಾಗಿದೆ. ಇದರ ವಿರುದ್ಧ ಸಿವಿಲ್ ಏವಿಯೇಷನ್ನ ಜಂಟಿ ಆಯುಕ್ತರಿಗೆ ಮೇಲ್ಮನವಿ ಸಲ್ಲಿಸಬಹುದಾಗಿದೆ. ಇದೇ ವರ್ಷ ಜುಲೈನಲ್ಲಿ DGCAನ ತಂಡ Shivamogga ಏರ್ಪೋರ್ಟ್ಗೆ ಭೇಟಿ ನೀಡಿತ್ತು. ವ್ಯವಸ್ಥೆಯಲ್ಲಿ ನ್ಯೂನ್ಯತೆಗಳು ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಈ ದಂಡವನ್ನ ವಿಧಿಸಲಾಗಿದೆ. Shivamogga ದ airport ಪ್ರತಿನಿತ್ಯವೂ ಒಂದಲ್ಲ ಒಂದು ಸವಾಲುಗಳನ್ನ ಎದುರಿಸ್ತಾಲೇ ಇದೆ. Shivamogga ದ ಏರ್ಪೋರ್ಟ್ಗೆ ಇದೀಗ ಬರೋಬ್ಬರಿ 20 ಲಕ್ಷ ದಂಡವನ್ನ ಹಾಕಲಾಗಿದೆ. ಸುರಕ್ಷತಾ ನಿಯಮ ಪಾಲನೆ ಮಾಡದಂತಹ ಹಿನ್ನೆಲೆಯಲ್ಲಿ DGCAನಿಂದ 20 ಲಕ್ಷ ಪೆನಾಲ್ಟಿ ಹಾಕಲಾಗಿದೆ. ಸೆಪ್ಟೆಂಬರ್ 27ರಂದು ಈ ದಂಡವನ್ನ DGCAನ ನಿರ್ದೇಶಕರಾದ CM Pandey ಅವರು ವಿಧಿಸಿದ್ದಾರೆ. 1937ರ ಏರ್ ಕ್ರಾಫ್ಟ್ ರೂಲ್ಸ್ ಪ್ರಕಾರ ಈ ದಂಡ ಹಾಕಲಾಗಿದೆ. 30 ದಿನಗಳ ಒಳಗೆ ಈ ದಂಡವನ್ನ KSIIDC ತುಂಬಬೇಕಾಗಿದೆ. ಇದರ ವಿರುದ್ಧ ಸಿವಿಲ್ ಏವಿಯೇಷನ್ನ ಜಂಟಿ ಆಯುಕ್ತರಿಗೆ ಮೇಲ್ಮನವಿ ಸಲ್ಲಿಸಬಹುದಾಗಿದೆ. ಇದೇ ವರ್ಷ ಜುಲೈನಲ್ಲಿ DGCAನ ತಂಡ Shivamogga ಏರ್ಪೋರ್ಟ್ಗೆ ಭೇಟಿ ನೀಡಿತ್ತು. ವ್ಯವಸ್ಥೆಯಲ್ಲಿ ನ್ಯೂನತೆಗಳು ಕಂಡುಬಂದಂತಹ ಹಿನ್ನೆಲೆಯಲ್ಲಿ ಈ ದಂಡವನ್ನ ವಿಧಿಸಲಾಗಿದೆ. ಹಾಗಾಗಿ Shivamogga ದ ಏರ್ಪೋರ್ಟ್ಗೆ ಈಗ ಬರೋಬ್ಬರಿ 20 ಲಕ್ಷ ದಂಡವನ್ನ ಸುರಕ್ಷತಾ ನಿಯಮವನ್ನ ಪಾಲನೆ ಮಾಡದ ಹಿನ್ನೆಲೆಯಲ್ಲಿ ಹಾಕಲಾಗಿದೆ.